R C B ಗೆದ್ದಾಯಿತು. ಹಾಗಾದರೆ ಆರ್ ಸಿ ಬಿಗೆ ಸಿಕ್ಕಿದ್ದು ಎಷ್ಟು ಕೋಟಿ, ಪಂಜಾಬಿಗೆ ಪಾಲಾಗಿದ್ದು ಎಷ್ಟು? ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. I P L ಫೈನಲ್ನ R C B Punjab Kings ತಂಡವನ್ನು ಆರು ರನ್ಗಳಿಂದ ಸೋಲಿಸಿ I P L ಟ್ರೋಫಿಯನ್ನು ಎತ್ತಿಕೊಂಡಿದೆ. ಈ ಪ್ರಶಸ್ತಿ ಸುತ್ತಿನ ಹೋರಾಟದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಆರ್ ಸಿ ಬಿ ನೂರ ತೊಂಬತ್ತು ರನ್ ಕಲೆ ಹಾಕಿತ್ತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಗುರಿ ಬೆನ್ನಟ್ಟಿದ ಪಂಜಾಬ್ ತಂಡ ನೂರ ಎಂಬತ್ನಾಲ್ಕು ರನ್ಗಳನ್ನು ಮಾತ್ರ ಗೆದ್ದಿ ಇದು ಮಾಡಿತ್ತು, ರನ್ ಮಾಡಿತ್ತು. ಆರ್ ಸಿ ಬಿಗೆ ತಿಕ್ಕಿ ಸಿಕ್ಕಿದ್ದೆಷ್ಟು, ಪಂಜಾಬ್ಗೆ ಎಷ್ಟು? I P L ಎರಡು ಸಾವಿರದ ಇಪ್ಪತ್ತೈದು ಟ್ರೋಫಿ ಗೆದ್ದ ನಂತರ ಆರ್ ಸಿ ಬಿಗೆ ಬಹುಮಾನವಾದ ಮೊತ್ತವಾಗಿ ಇಪ್ಪತ್ತು ಕೋಟಿ ರೂಪಾಯಿ ಸಿಗಲಿದೆ. ಮತ್ತೊಂದೆಡೆ ರನ್ನರ್ ಅಪ್ ಪಂಜಾಬ್ ಕಿಂಗ್ಸ್ ತಂಡವು ಹದಿಮೂರು ಕೋಟಿ ರುಗಳು ಬಹುಮಾನವಾಗಿ ಸಿಗಲಿದೆ. ಹಾಗೆಯೇ ಕ್ವಾಲಿಫೈಯರ್ ಆಡಿದ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಏಳು ಕೋಟಿ ರು ಸಿಕ್ಕರೆ, ಎಲಿಮಿನೇಟರ್ ಆಗಿದ್ದ ಗುಜರಾತ್ ಟೈಟನ್ಸ್ ತಂಡಕ್ಕೆ ಆರು ಪಾಯಿಂಟ್ ಐದು ಕೋಟಿ ರು ಬಹುಮಾನ ಸಿಕ್ಕಿದೆ. ಓಕೆ ಗೈಸ್, ಇಷ್ಟೆಲ್ಲ ಕ್ಲಾರಿಟಿ ಸಿಕ್ಕಿತು ಅಂತ ಹೇಳ್ತೇನೆ. ಇನ್ನು ನಾಳೆ ವೀಡಿಯೋ ಹಾಕ್ಲಿಕ್ಕೆ ಅಪ್ಲೋಡ್ ಮಾಡ್ತೇನೆ. Thank you, bye bye.